ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 2024-25ನೇ ಸಾಲಿನ SSLC ಸಂಕಲನಾತ್ಮಕ ಮೌಲ್ಯಮಾಪನ 1 ಪ್ರಥಮ ಭಾಷೆ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ಅಂದರೆ ಇಂದು ನಡೆದಂತಹ ನಿಮ್ಮ ಕನ್ನಡ ಭಾಷೆಯ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ನಾನು ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ನಿಮ್ಗೆ ಈ ಸೂಚನೆಗಳನ್ನೆಲ್ಲ ನೋಡ್ಕೊಂಡಿದ್ದೀರಾ ಮಕ್ಕಳೇ. ಸೊ ಪ್ಯಾಟ್ರನ್ ಗೊತ್ತಿರೋದ್ರಿಂದ ನಾನು ಡೈರೆಕ್ಟಾಗಿ ನೀವು ಅಟೆಂಡ್ ಮಾಡಿದ್ದೀರಲ್ಲ, ಆನ್ಸರ್ಸ್ ಕರೆಕ್ಟ್ ಇದೆಯಾ ಇಲ್ವಾ ಅಂತ ಕ್ರಾಸ್ ಚೆಕ್ ಮಾಡಿಕೊಂಡ್ರೆ ಆಗುತ್ತೆ. ಫಸ್ಟ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಒಟ್ಟಾರೆ ಇಲ್ಲಿ 6 ಪ್ರಶ್ನೆಗಳು. ಮೊದಲನೇದು, ಉನ್ಮಾದ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಉನ್ಮಾದ ಅದು ಮೂಗಿನ ಸಹಾಯದಿಂದ ಉನ್ಮಾದ ನೀವು ಬಳಸ್ತಿರೋದು. ಸೊ ಡೈರೆಕ್ಟಾಗಿ ನೀವು ಹಾಕ್ಬೋದು, ಕೊಟ್ಟಿರೋದ್ರಲ್ಲಿ ಅದು ಅನುನಾಸಿಕ ಸಂಧಿಗೆ ಬರುವಂತಹದ್ದು. ಹಾಗಾಗಿ ಆಪ್ಷನ್ ಸಿ ಅನುನಾಸಿಕ ಸಂಧಿ ರೈಟ್ ಆನ್ಸರ್. ಎರಡನೇ ಪ್ರಶ್ನೆ, ಸಮಾನಾರ್ಥಕ ವ್ಯಯಕ್ಕೆ ಉದಾಹರಣೆಯ ಪದವಿದು. ಸೊ ಇಲ್ಲಿ 4 ಆಪ್ಷನ್ಸ್ ಕೊಟ್ಟಿದ್ದಾರೆ, ಅದರಲ್ಲಿ ಯಾವ ಪದ ಸಮಾನಾರ್ಥಕ ವ್ಯಯಕ್ಕೆ ಉದಾಹರಣೆಯಾಗಿದೆ? ದಗದಗ, ಸುಮ್ಮನೆ, ಉಂಟು ಅಥವಾ ಅದರಲ್ಲಿ ಸುಮ್ಮನೆ ಅನ್ನೋದು ಸಾಮಾನ್ಯಾರ್ಥಕ ವ್ಯಯಕ್ಕೆ ಉದಾಹರಣೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಒಬ್ಬರು ಹೇಳಿದ ಮಾತನ್ನ ಯಥಾವತ್ತಾಗಿ ಬರೆಯುವಾಗ ಈ ಚಿಹ್ನೆಯನ್ನು ಬಳಸ್ತಾರೆ. ವಾಕ್ಯವೇಷ್ಟನ, ಉದ್ಧರಣ, ಆವರಣ, ವಿವರಣಾತ್ಮಕ. ಸೊ ಒಬ್ಬರು ಹೇಳಿದನ್ನು ಯಥಾವತ್ತಾಗಿ ಹೇಳ್ಬೇಕಾದ್ರೆ ನಾವು ಉದ್ಧರಣ ಚಿಹ್ನೆಯನ್ನ ಬಳಸುವಂಥದ್ದು. Option B right answer. ನಾಲ್ಕನೇದು, ಕೈಯಾನು ಪದವು ಈ ಸಮಾಸಕ್ಕೆ ಸೇರಿದೆ. ಕೈಯಾನು, ಕೈ ಪ್ಲಸ್ ಅನ್ನು, ಅಲ್ಲೊಂದು ಕ್ರಿಯೆ ನಡೀತದೆ. ಸೊ ಹಾಗಾಗಿ ಅದು ಈ ಕೊಟ್ಟರ 4 ಸಮಾಸಗಳಲ್ಲಿ ಅದು ಕ್ರಿಯಾ ಸಮಾಸಕ್ಕೆ ಬರ್ತದೆ. ಹಾಗಾಗಿ ಆಪ್ಷನ್ ಎ ರೈಟ್ ಆನ್ಸರ್. ಐದನೇ ಪ್ರಶ್ನೆ, ಸಂಭವನಾರ್ಥಕ ಕ್ರಿಯಾಪದಕ್ಕೆ ಉದಾಹರಣೆಯ ಪದವಿದು. ಮಾಡಲಿ, ಮಾಡನು, ಮಾಡಿದನು, ಮಾಡಿಯಾನು. ಸೊ ಸಂಭವನಾರ್ಥಕ ಕ್ರಿಯಾಪದ ಕೇಳಿರೋದ್ರಿಂದ ಮಾಡಿಯಾನು. So right answer option D ಸರಿಯಾಗಿರುವಂಥದ್ದು. ಆರನೆಯ ಪ್ರಶ್ನೆ, ಸಂಪ್ರದಾನ ಕಾರಕಾರ್ಥಕವು ಈ ವಿಭಕ್ತಿಯಾಗಿದೆ. ಸೊ ಇದೊಂದು ಹಳೆಗನ್ನಡ ವಿಭಕ್ತಿ ಮಕ್ಕಳು. ಸೊ ಹಾಗಾಗಿ ನೀವು ಹೊಸಗನ್ನಡದ ವಿಭಕ್ತಿಗಳನ್ನು ಕಲ್ತಿರ್ಬೇಕು, ಹಳೆಗನ್ನಡದ್ದು ಕಲ್ತಿರ್ಬೇಕು. ಸೊ ಸಂಪ್ರದಾನ, ಸೊ ಈ ಕಾರಕಾರ್ಥಕ ಪಂಚಮಿ ವಿಭಕ್ತಿಗೆ ಬರುವಂಥದ್ದು. ಹಾಗಾಗಿ ಕೊಟ್ಟಿರೋದ್ರಲ್ಲಿ ಆಪ್ಷನ್ ಬಿ ಪಂಚಮಿ ವಿಭಕ್ತಿ. ಸೊ ಇದಿಷ್ಟು ಸರಿಯಾದ ಉತ್ತರಗಳು. ನೀವು ಈ ಆನ್ಸರ್ಸ್ ಬರೆದಿದ್ರೆ ಮಾತ್ರ ನಿಮಗೆ ನಿಮ್ಮ ಶಿಕ್ಷಕರು 1 ಅಂಕಗಳನ್ನು ಪ್ರತಿ ಪ್ರಶ್ನೆಗೂ ನೀಡ್ತಾರೆ. ನೆಕ್ಸ್ಟ್ ಸೆಕೆಂಡ್ ಮೈನ್, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಒಟ್ಟಾರೆ ಇಲ್ಲಿ 4 ಪ್ರಶ್ನೆಗಳು. ಏಳನೇದು, ಪಾದುಕ ಅಂದರೆ ಹಾವುಗೆ, ವೈಶಾಖ ಅಂದರೆ ಬೇಸಿಗೆ. ಸೊ ಇಲ್ಲಿ ತತ್ಸಮ ತದ್ಭವ ನೋಡ್ಬೋದು. ಸೊ ವೈಶಾಖ ಬೇಸಿಗೆ. ಎಂಟನೇ ಪ್ರಶ್ನೆ, ತುತ್ತ ತುದಿ ದ್ವಿರುಕ್ತಿ, ಸತಿಪತಿ ಜೋಡು ನುಡಿ ಅಥವಾ ಜೋಡು ಪದ ಅಂತ ಬರೆದಿದ್ರೆ ನಿಮಗೆ 1 ಅಂಕ ಸಿಗುತ್ತೆ. ಒಂಬತ್ತನೇದು, ಸಹದೇವ ಅಂಕಿತನಾಮ, ಪರ್ವತ ರೂಢನಾಮ. ಅವರ್ಗೀಯ ವ್ಯಂಜನಗಳು 9, ಅನುನಾಸಿಕಗಳು 5. ಸೊ ಇದಿಷ್ಟು ನಿಮಗೆ ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದ ಬರೆಯುವಂಥದ್ದು. ಸೊ ಒಂದು ಅಂಕ ಈಸಿಯಾಗಿ ನೀವು ಗಳಿಸ್ಬೋದು. ನೆಕ್ಸ್ಟ್ ನಾವು ಒನ್ ವರ್ಡ್ ಆನ್ಸರ್ಸ್ಗೆ ಹೋಗೋಣ. ಥರ್ಡ್ ಮೇನ್, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯಗಳಲ್ಲಿ ಉತ್ತರವನ್ನು ಬರೆಯಿರಿ. ಮೊದಲನೇದು 11ನೇ ಪ್ರಶ್ನೆ, ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ಭಾವನೆಗಳ ಅಭಿವ್ಯಕ್ತಿಗೆ ಸಾಧನವಾಗಿದೆ. ಇದ್ದದ್ದು ಬರೆದ್ರೂ ಆಗುತ್ತೆ, ಅಥವಾ ನೀವು ಬೇರೆ ರೀತಿಯ ನಿಮ್ಮ ಆನ್ಸರ್ಸ್ಗಳಿದ್ರೂ ಸಹ ಅದಕ್ಕೂ, ಏಕೆಂದರೆ ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ನಾವು ಮಾತನಾಡುವಾಗ ಪರಸ್ಪರ ವಿನಿಮಯ ಮಾಡಿಕೊಳ್ಳಲು ಸಹ ಭಾಷೆ ಬೇಕೇ ಬೇಕು. ಹಾಗಾಗಿ ನೀವು ಇದಿಷ್ಟು ಬರೆದ್ರೂ ಸಹ ಆನ್ಸರ್ ನಿಮಗೆ ಸಿಗುತ್ತೆ. ಹಾಗಾಗಿ ಭಾವನೆಗಳ ಅಭಿವ್ಯಕ್ತಿಗೆ ಸಾಧನವಾಗಿದೆ ಅಂತ ಬರೆದ್ರೆ ಸಾಕು ಮಕ್ಕಳ. 12ನೇ ಪ್ರಶ್ನೆ, ಶಾನುಭೋಗರಿಗೆ ತಲೆ ಸುತ್ತಲು ಕಾರಣವೇನು? ಯಾಕೆಂತ ಹೇಳಿದ್ರೆ ಕುಲಾಲ ಚಕ್ರದಂತೆ ತಿರುಗಿಸಿದರಿಂದ ಶಾನುಭೋಗರಿಗೆ ತಲೆ ಸುತ್ತಿತು. 13ನೇ ಪ್ರಶ್ನೆ, ವಿಶ್ವೇಶ್ವರಯ್ಯ ಅವರ ಹುಟ್ಟುಹಬ್ಬದ ನೆನಪಿಗಾಗಿ ಯಾವ ದಿನಾಚರಣೆಯನ್ನು ಮಾಡಲಾಗಿದೆ? ಸೊ ವಿಶ್ವೇಶ್ವರಯ್ಯವರ ಹುಟ್ಟುಹಬ್ಬದ ನೆನಪಿಗಾಗಿ ಸೆಪ್ಟೆಂಬರ್ 15 ಅಭ್ಯಂತರರ ದಿನಾಚರಣೆ, ಇಂಜಿನಿಯರ್ಸ್ ಡೇ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತಾರೆ. 14ನೇ ಪ್ರಶ್ನೆ, ಶಿವಾನುಭವ ಶಬ್ದಕೋಶ ಪುಸ್ತಕ ಬರೆದವರು ಯಾರು? ಫಾಗು ಹಳಗಟ್ಟಿ. 15ನೇದು, ಹಕ್ಕಿಯ ಕಣ್ಣುಗಳು ಯಾವುವು? ಸೊ ಹಕ್ಕಿಯ ಕಣ್ಣುಗಳು ಸೂರ್ಯ ಚಂದ್ರರಾಗಿರ್ತಾರೆ. 16ನೇ ಪ್ರಶ್ನೆ, ಹಕ್ಕಿ ಯಾರನ್ನು ಹರಸಿದೆ? ಹಕ್ಕಿ ಹೊಸಗಾಲದ ಹಸು ಮಕ್ಕಳನ್ನ ಹರಸಿದೆ. 17ನೇ ಪ್ರಶ್ನೆ, ಒಡೆಯನ ಮನೆಯ ಅಂಗಳದಲ್ಲಿ ಮಾವಿನ ಮರಗಳು ಹೇಗೆ ನಿಂತಿವೆ? ಒಡೆಯನ ಮನೆಯ ಅಂಗಳದಲ್ಲಿ ಮಾವಿನ ಮರಗಳು ಮೈದುಂಬಿ ನಿಂತಿವೆ. ಸೊ ಈ ರೀತಿ ನೀವು ವಾಕ್ಯ ಪೂರ್ಣ ಮಾಡಿ ಬರೆದ್ರೆ, ಯಾವುದೇ ರೀತಿಯ ತಪ್ಪಿಲ್ಲದೆ ಪದಗಳನ್ನು ಬರೆದ್ರೆ ನಿಮಗೆ ಪೂರ್ತಿ ಅಂಕಗಳು ಸಿಗ್ತದೆ. ನೆಕ್ಸ್ಟ್ ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಇಲ್ಲಿ 10 ಪ್ರಶ್ನೆಗಳಿದ್ದಾವೆ ಮಕ್ಕಳ. ಸೊ ಆಲ್ರೆಡಿ ನಿಮಗೆ ಗೊತ್ತಿದೆ ಈ 10 ಪ್ರಶ್ನೆಗಳು. ಸೊ ಇದಕ್ಕೆ ಸಂಪೂರ್ಣ ಉತ್ತರ ಬೇಕಿದ್ರೆ ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ನಾನು ಮಾಡ್ತೀನಿ. ಈಗ ಗ್ರಾಮರ್ ಪಾರ್ಟು ಮತ್ತು ಈ ಕ್ವಶನ್ಸ್ಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಈಸಿ ಇತ್ತು ಕ್ವಶನ್ ಪೇಪರ್. ಸೊ ನಾಳೆ ಬರೆಯುವಂತಹ ಇಂಗ್ಲೀಷ್ ಪರೀಕ್ಷೆಯ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ ಆನ್ಸರ್ಸ್ ಅಂತ ಹೇಳಿ ಒಂದು ವಿಡಿಯೋನ ಹಾಕ್ತೀನಿ. ಸೊ ಅದು ಸಹ ನಿಮಗೆ ನಾಳೆ ಬರೆಯೋ ಎಕ್ಸಾಮ್ಗೆ ಬಹಳ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಫಿಫ್ತ್ ಮೈನ್, ಕೆಳಗಿನ ಕವಿಗಳ ಅಥವಾ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದನ್ನ ಪ್ರಶಸ್ತಿ ರೂಪ ಕುರಿತು ವಾಕ್ಯ ರೂಪದಲ್ಲಿ ಬರೀಬೇಕು. ಇಲ್ಲಿ DS Jayappagowda ಮತ್ತು ರನ್ನ ಅವರ ಬಗ್ಗೆ ಕೇಳಿದ್ದಾರೆ. ಸೊ ನೀಟಾಗಿ ನೀವು ಬರೆದಿರಬೇಕು ಮಕ್ಕಳ, ಈಸಿಯಾಗಿ ಇಲ್ಲಿ ಅಂಕಗಳನ್ನು ಗಳಿಸ್ಬೋದು. ನೆಕ್ಸ್ಟ್ ಸಿಕ್ಸ್ ಮೇನ್, ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. 30ನೇದು, ಭಾವಿಸಿದ ಜನಪದಂ ವಸುಧಾವಲಯ ವಿಲೀನ ವಿಷದ ವಿಷಂ ವಿಶೇಷ. ಸೊ ಇಲ್ಲಿ ನೀವು ಪ್ರಸ್ತಾರ ಹಾಕೊಂಡು ಬಂದು ಗಣ ವಿಭಾಗ ಮಾಡಿದ್ರೆ ನಿಮಗೆ 4 4 4 ಬರುತ್ತೆ. ಹಾಗಾಗಿ ಇದೊಂದು ಕಂದ ಪದ್ಯಕ್ಕೆ ಕೊಟ್ಟಿರುವಂತಹ ಛಂದಸ್ಸಾಗಿದೆ. ಸೊ ಈ ರೀತಿ ನೀವು ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸು ಹೆಸರು ಬರೆದ್ರೆ 3 ಅಂಕ ಸಿಗುತ್ತೆ. ನೆಕ್ಸ್ಟ್ ಮೇನ್ 7ನೇ ಮೇನಲ್ಲಿ ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಕೇಳಿದೆ.
ಅಳಿರಿಯುತ್ತಿಪ್ಪ ಎಮ್ಮ ಒಡಲ ಬೇಗೆಯ ಬೆಂಕಿಯುರಿ ನಿನ್ನ ನೆರಿಯದೆ ಪೇಳು ವಿಶ್ವಾಮಿತ್ರ. ಸೊ ಇದು ಒಂದು ರೂಪಕ ಅಲಂಕಾರಕ್ಕೆ ಬರುವಂತಹ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ, ಅಲಂಕಾರ ಕೊಟ್ಟಿದ್ದಾರೆ ಮಕ್ಕಳ. ಸೊ ನೀವು ರೂಪಕ ಅಲಂಕಾರ ಅಂತ ಅಲಂಕಾರವನ್ನು ಬರೆದು ಲಕ್ಷಣ ಬರೆದು ಸಮನ್ವಯಗೊಳಿಸಿದರೆ 3 ಅಂಕ. ನೆಕ್ಸ್ಟ್ ಮೈನಲ್ಲಿ ಗಾದೆ ಕೇಳಿದರೆ ಯಾವುದಾದ್ರೂ ಒಂದು ಈಸಿಯಾಗಿರೋದೇ ಕೇಳಿದರೆ ಮಾತೆ ಮುತ್ತು ಮಾತೆ ಮೃತ್ಯು ಅಥವಾ ಉಪ್ಪಿಗಿಂತ ರುಚಿ ಇಲ್ಲ ತಾಯಿಗಿಂತ ಬಂಧುವಿಲ್ಲ. ಸೊ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡಿ ಬರೆದಿರ್ತೀರ. ಸೊ ಪ್ಯಾಟ್ರನ್ ಇದೆಯಲ್ಲ ಗಾದೆಗಳ ಬಗ್ಗೆ, ಆ ಸ್ಟಾರ್ಟಿಂಗ್ ಇಂಟ್ರಡಕ್ಷನ್ ಅದೇ ರೀತಿ ಬರೀರಿ. ನೆಕ್ಸ್ಟ್ ಮೇನಲ್ಲಿ ಸಂದರ್ಭ ಮತ್ತು ಸ್ವಾರಸ್ಯ ಕೇಳಿದರೆ ಜ್ಞಾನ ಭಂಡಾರ ಭದ್ರವಾಯಿತು, ದೇವರೇ ಮರ ಹತ್ತುವಷ್ಟು ಅವಕಾಶ ಕರುಣಿಸು, ನಿನಗೊಂದು ಗುಡಿ ಮನೆ ಕಟ್ತಾ ಇದ್ದೀವಿ ತಾಯಿ, ಪ್ರೀತಿಯ ಹಣತೆಯ ಹಚ್ಚೋಣ, ತಿಂಗಳಿನೂರಿನ ನೀರನ್ನು ಹೀರಿ ಲಲನೆ ಪಡೆದಿ 5 ಮಂತ್ರಗಳಲ್ಲಿ ಮೊದಲಿಗ ನೀನು. ಸೊ ಇದಿಷ್ಟು ಸಂದರ್ಭ ಸ್ವಾರಸ್ಯ. ಸೊ ನಾನು ಆಲ್ರೆಡಿ ಹೇಳಿದಂಗೆ ನಿಮಗೆ ಸಂಪೂರ್ಣ ಉತ್ತರ ಬೇಕಿದ್ದರೆ ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಅದನ್ನು ಮಾಡಿ ಹಾಕ್ತೀನಿ. ನೆಕ್ಸ್ಟ್ ಪೋಯಮ್ ಇದೆ. ತದನಂತರ ನಿಮಗೆ ಪದ್ಯ ಭಾಗವನ್ನು ಓದ್ಕೊಂಡು ಅದರಲ್ಲಿರುವ ಮೌಲ್ಯವನ್ನು ನೀವು ಬರಿಬೇಕಾಗುತ್ತೆ. ಮತಗಳೆಲ್ಲವೂ ಪಥ ಎನ್ನುವ, ಸೊ ಇದು ಈಸಿಯಾಗಿ ನೀವು ಬರೀತೀರ. ಅಕ್ಕಿ ಹಾರುತ್ತಿದೆ ನೋಡಿದರೆ ಅದರಿಂದ ಹಾಯ್ದಿರುವಂಥದ್ದು. ಸೊ ಹಾಗಾಗಿ ಆ ಮೇನ್ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ 7-8 ವಾಕ್ಯದಲ್ಲಿ ಬರೀಲಿಕ್ಕೆ ಪ್ರಶ್ನೆಗಳಿದ್ದಾವೆ. ಇದು ಈಸಿ ಇದೆ ಈ ಒಂದು ಪ್ರಶ್ನೆಯು ಸಹ. ಸೊ ಹಾಗಾಗಿ ಇದಿಷ್ಟು ಸಹ ಈಸಿ ಇದೆ. ಸೊ ಈ ಉಳಿದಂತಹ ಪ್ರಶ್ನೆಗಳನ್ನು ಮಕ್ಕಳ ನನ್ನ ಮುಂದಿನ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.